ಒಂದು ಊರಿನಲ್ಲಿ ಟೋಪಿಗಳನ್ನು ಮಾರಾಟ ಮಾಡುವ ಒಬ್ಬ ವ್ಯಾಪಾರಿ ಇದ್ದನು. ಅವನು ಹಳ್ಳಿಯಿಂದ ಹಳ್ಳಿಗೆ ಪ್ರಯಾಣಿಸುತ್ತಾ ಟೋಪಿಗಳನ್ನು ಮಾರುತ್ತಿದ್ದನು. ಒಂದು ದಿನ ವ್ಯಾಪಾರಿಯು ಒಂದು ಹಳ್ಳಿಯಿಂದ ಮತ್ತೊಂದು ಹಳ್ಳಿಗೆ ಹೋಗುತ್ತಿದ್ದಾಗ ದಾರಿಯಲ್ಲಿ ದಣಿದು ವಿಶ್ರಾಂತಿ ಪಡೆಯಲು ನಿರ್ಧರಿಸಿದನು. ಅವನು ಒಂದು ದೊಡ್ಡ ಮರದ ಕೆಳಗೆ ತನ್ನ ಟೋಪಿಗಳ ಬುಟ್ಟಿಯನ್ನು ಪಕ್ಕದಲ್ಲಿಟ್ಟು ಮಲಗಿದನು. ವ್ಯಾಪಾರಿಯು ಗಾಢ ನಿದ್ರೆಯಲ್ಲಿದ್ದಾಗ ಮರದ ಮೇಲೆ ವಾಸಿಸುತ್ತಿದ್ದ ಕೋತಿಗಳ ಗುಂಪು ಕೆಳಗೆ ಇಳಿದು ಬಂತು. ಕುತೂಹಲದಿಂದ ಅವು ಟೋಪಿಗಳ ಬುಟ್ಟಿಯನ್ನು ತೆರೆದು ನೋಡಿದವು. ಕೋತಿಗಳಿಗೆ ಟೋಪಿಗಳು ಬಹಳ ಇಷ್ಟವಾದವು. ಇವು ತಕ್ಷಣ ಬುಟ್ಟಿಯಲ್ಲಿದ್ದ ಪ್ರತಿಯೊಂದು ಟೋಪಿಯನ್ನು ತೆಗೆದುಕೊಂಡು ತಮ್ಮ ತಮ್ಮ ತಲೆಗೆ ಹಾಕಿಕೊಂಡು ಮತ್ತೆ ಮರವನ್ನು ಹತ್ತಿದವು. ಸ್ವಲ್ಪ ಸಮಯದ ನಂತರ ವ್ಯಾಪಾರಿಗೆ ಎಚ್ಚರವಾಯಿತು. ಅವನು ತನ್ನ ಬುಟ್ಟಿಯನ್ನು ನೋಡಿದಾಗ ಅದರಲ್ಲಿ ಟೋಪಿಗಳು ಇರಲಿಲ್ಲ. ಅವನು ತಲೆ ಎತ್ತಿ ನೋಡಿದಾಗ ಮರದ ಮೇಲೆ ಕುಳಿತಿದ್ದ ಕೋತಿಗಳು ಅವನ ಟೋಪಿಗಳನ್ನು ಧರಿಸಿರುವುದನ್ನು ಕಂಡು ಆಶ್ಚರ್ಯಚಕಿತನಾದನು. ಕೋತಿಗಳು ಅವನನ್ನು ನೋಡಿ ಗೇಲಿ ಮಾಡುತ್ತಾ ಮೋಜು ಮಾಡುತ್ತಿದ್ದವು. ವ್ಯಾಪಾರಿಗೆ ಕೋತಿಗಳಿಂದ ಟೋಪಿಗಳನ್ನು ಮರಳಿ ಪಡೆಯುವುದು ಹೇಗೆ ಎಂದು ತಿಳಿಯಲಿಲ್ಲ. ಅವನು ಕೋತಿಗಳ ಮೇಲೆ ಕೋಪದಿಂದ ಕಲ್ಲೆಸೆದನು. ಆದರೆ ಕೋತಿಗಳು ಕೂಡ ಪ್ರತಿಯಾಗಿ ಮರದ ಮೇಲಿಂದ ಹಣ್ಣುಗಳು ಮತ್ತು ಎಲೆಗಳನ್ನು ಎಸೆಯಲು ಶುರು ಮಾಡಿದವು. ಅಷ್ಟರಲ್ಲಿ ವ್ಯಾಪಾರಿಗೆ ಒಂದು ಉಪಾಯ ಹೊಳೆಯಿತು. ಕೋತಿಗಳು ಅನುಕರಣೆ ಮಾಡುವ ಪ್ರಾಣಿಗಳು ಎಂಬುದು ಅವನಿಗೆ ನೆನಪಾಯಿತು. ತಕ್ಷಣವೇ ಅವನು ತನ್ನ ತಲೆಯ ಮೇಲಿದ್ದ ಟೋಪಿಯನ್ನು ತೆಗೆದು ನೆಲದ ಮೇಲೆ ಎಸೆದನು. ಅವನು ಅನುಕರಣೆ ಮಾಡಿದ ಕೋತಿಗಳು ಕೂಡ ತಾವು ಧರಿಸಿದ್ದ ಟೋಪಿಗಳನ್ನು ತೆಗೆದು ಕೆಳಗೆ ನೆಲದ ಮೇಲೆ ಎಸೆದವು. ವ್ಯಾಪಾರಿಯು ತಕ್ಷಣ ಓಡಿಹೋಗಿ ಟೋಪಿಗಳನ್ನೆಲ್ಲ ಸಂಗ್ರಹಿಸಿ ಅವುಗಳನ್ನು ಮೂಟೆಯಲ್ಲಿ ತುಂಬಿ ಸಂತೋಷದಿಂದ ತನ್ನ ಪ್ರಯಾಣ ಮುಂದುವರಿಸಿದನು. ಕಥೆಯ ನೀತಿ: ದೈಹಿಕ ಬಲಕ್ಕಿಂತ ಬುದ್ಧಿಬಲದಿಂದ ಹೆಚ್ಚಿನ ಕೆಲಸ ಮಾಡಬಹುದು.